ಕಸದ ತೊಟ್ಟಿಯಂತೆ ಮಾರ್ಪಾಡಾದ ಸವಣೂರು ಬಸ್ ನಿಲ್ದಾಣ. ಬಸ್ ನಿಲ್ದಾಣ ಪೂರ್ತಿ ಫುಲ್ ರೆಡ್ ರೆಡ್. ಇದು ಬ್ಲಡ್ ಅಲ್ಲ ಕಣ್ರಿ, ಗುಟ್ಕಾ ಪಾನ್ ಪರಾಗ್. ಎಲ್ಲೆಂದರಲ್ಲಿ ಬಿದ್ದ ಕಸ, ಪ್ಲಾಸ್ಟಿಕ್, ಸ್ವಚ್ಛತೆಯನ್ನೇ ಕಂಡಿಲ್ಲ ಈ ಬಸ್ ನಿಲ್ದಾಣದ ಆವರಣ. ಸವಣೂರು ನಗರದ ಪ್ರಮುಖ ಬಸ್ ನಿಲ್ದಾಣ ಇಂದು ಕಸದ ತೊಟ್ಟಿಯಂತೆ ಮಾರ್ಪಟ್ಟಿರುವುದು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಎಲ್ಲೆಂದರಲ್ಲಿ ಗುಟ್ಕಾ ಚೀಟಿಗಳು, ಬಳಕೆಯಾದ ಪೌಚ್ಗಳು, ಕಸದ ರಾಶಿಗಳು ಹಾಗೂ ಗುಟ್ಕಾ ಜಿಗಿದು ಉಗುಳಿರುವ ಗುರುತುಗಳು ಕಂಡುಬಂದಿದ್ದು, ಬಸ್ ನಿಲ್ದಾಣ ತೀವ್ರ ದುರ್ವಾಸನೆಯಿಂದ ಕೂಡಿದೆ. ಪ್ರಯಾಣಿಕರು ಪ್ರತಿನಿತ್ಯ ಬಳಸುವ ಸಾರ್ವಜನಿಕ ಸ್ಥಳವೇ ಇಂತಹ ಅಸಹ್ಯಕರ ಸ್ಥಿತಿಗೆ ತಲುಪಿರೋದು ಪ್ರಯಾಣಿಕರಿಗೆ ಬೇಸರ ಹಾಗೂ ಅಸಹ್ಯ ಉಂಟು ಮಾಡ್ತಿದೆ. ಮಕ್ಕಳಿಂದ ಹಿಡಿದು ಮಹಿಳೆಯರು ಹಾಗೂ ವೃದ್ಧರ ತನಕ ಎಲ್ಲರೂ ತೊಂದರೆ ಅನುಭವಿಸುತ್ತಿದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಕಂಡ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಡಿಪೋ ಮ್ಯಾನೇಜರ್ ಹಾಗೂ ಕಣ್ಮುಚ್ಚಿಕೊಳ್ತಿರುವ ಕೆಎಸ್ಆರ್ಟಿಸಿ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ತಕ್ಷಣ ಸ್ವಚ್ಛತಾ ಕ್ರಮ ಕೈಗೊಳ್ಳಬೇಕು, ಗುಟ್ಕಾ ಸೇವನೆಗೆ ಕಡಿವಾಣ ಹಾಕಬೇಕು ಹಾಗೂ ಬೇಜವಾಬ್ದಾರಿಯರಿಂದ ನಡೆದುಕೊಳ್ಳುವವರ ವಿರುದ್ಧ ಕ್ರಮ ಜರುಗಿಸಬೇಕಂತ ಆಗ್ರಹಿಸಿದ್ದಾರೆ. Bureau report, news pulse, Savanur.